ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಲಾಗ್ನಲ್ಲಿ ಹೇಳಿದ್ದೆ ಫ್ರೆಂಡ್ಸ್, ನಾನು ನಿಮಗೆ ಎಲ್ಲರಿಗೂ ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಆ ಫಂಕ್ಷನ್ಗೆ ನಾನು ಅಕ್ಕಗೆ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೆ. ಅದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಕ್ಕಾಗೆ ನಾನು ಸಿಂಪಲಾಗಿಯೇ ನಾನೊಂದು ಹೇರ್ ಸ್ಟೈಲನ್ನು ಮಾಡಿದ್ದೆ. ಬೆಳಿಗ್ಗೆ ಅಕ್ಕ ಸೆವೆನ್ ಓ ಕ್ಲಾಕಿಗಂತೂ ಹೋಗಬೇಕಾಗಿತ್ತು, ಅವಸರ ತುಂಬಾ ಇತ್ತು. ಫಸ್ಟಿಗೆ ಅಕ್ಕ ಹೋದರು, ಆಮೇಲೆ ನಮ್ಮ ಮನೆಯವರು ನಾವು ಎಲ್ಲನೂ ಹೋಗಬೇಕಂತ ಹೇಳಿ ರೆಡಿ ಆಗ್ತಾಯಿದ್ವಿ. ನಂದು ಈ ಥರ ಸಿಂಪಲ್ಲಾಗಿ ಸಾರಿ ಇಟ್ಕೊಂಡು ಒಂದು ಸ್ವಲ್ಪ ಜ್ಯುವೆಲ್ಲರ್ಸ್ ಹಾಕ್ಕೊಂಡು ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೌಜುಂದ ಹೇಗಿದೆ ಅಂತ ತೋರಿಸ್ತೀನಿ. ಸೌಜುಗೆ ಅಳು ಬರ್ತಾಯಿತ್ತು, ಯಾಕಂತಂದರೆ ಅವ್ನು ನಿದ್ದೆ ಟೈಮ್ ಇತ್ತಲ್ಲ, ಒಂದು ಸ್ವಲ್ಪ ಜಲ್ದಿನೇ ಎದ್ದಿದ್ದ ಅವನು, ಒಂದು ಮೂಡ್ ಯಾಕೋ ಒಂದು ಸ್ವಲ್ಪ ಖರಾಬಾಗಿತ್ತು. ಅಷ್ಟೊತ್ತಿಗೆ ಆದಮೇಲೆ ನಮ್ಮ ಮನೆ ಕೆಲಸಕ್ಕೆ ಬರ್ತಾಳೆ ಕೋಮಲ, ಅವಳು ಬಂದು ಪಟ ಪಟ ಕೆಲಸ ಮುಗಿಸ್ಕೊಂಡ್ಲು ಹೋದ್ಲು. ಯಾಕಂದರೆ ನಾವು ಹೊರಗಡೆ ಹೋಗೋದಿತ್ತು ಅಂತ ಹೇಳಿ ಅವಳಿಗೆ ಜಲ್ದಿನೇ ಬಾ ಅಂತ ಹೇಳಿದ್ವಿ. ಅವಳು ಏಯ್ಟ್ ತರ್ಟಿಗಂತೂ ಬಂದಿದ್ಲು. ಅದನ್ನು ಕೆಲಸನೂ ಆಯಿತು. ನಾವು ಇನ್ನೂ ನಮ್ಮದು ಆ್ಯಕ್ಚುಲಿ ಸೆವೆನ್ ತರ್ಟಿಗೆ ಅಲ್ಲಿ ಇರಬೇಕಾಗಿತ್ತು. ಅವಳು ಕೆಲಸ ಮುಗಿಸ್ಕೊಂಡು ಹೋದ್ಲು. ನಾವು ಸೆವೆನ್ ತರ್ಟಿಗೆ ರೆಡಿ ಆಗೋಕ್ಕಾಗಲಿಲ್ಲ, ಯಾಕಂದರೆ ಸೌಜುನ ರೆಡಿ ಮಾಡಿ ನಾವು ಒಂದು ಸ್ವಲ್ಪ ರೆಡಿ ಆಗೋದನ್ನೇ ಲೇಟೇ ಆಗಿಬಿಡ್ತು. ಮನೆಯಲ್ಲಿನೇ ಏಯ್ಟ್ ತರ್ಟಿ ಮೇಲ್ಗಡೆನೇ ಆಗಿಬಿಟ್ಟಿತ್ತು. ಅಕ್ಕ ಮತ್ತು ಅಣ್ಣಾತು ನಾವು ಜಲ್ದಿನೇ ಹೋಗಿದ್ರು, ನಮ್ಮದು ಒಂದು ಸ್ವಲ್ಪ ಲೇಟ್ ಆಯಿತು. ಅವರು ಮೊದಲೇ ಅಂದರೆ ಪೂಜೆಗೆ ಮೊದಲೇ ಹೋಗಬೇಕಾಗಿತ್ತು, ಅಕ್ಕ ಆತು ಅವರು ಮೊದಲೇ ಹೋಗಿದ್ದರು. ಇವಾಗ ನೋಡಿ ಅತ್ತೆ ಮಾಮ ಈ ಥರ ರೆಡಿ ಆಗಿದ್ದಾರೆ. ಸೌಜುನ ಕರ್ಕೊಂಡು ಫೋಟೋ ಹೊತ್ತು ಮಾಡ್ತಾಯಿದ್ರು. ಅವ್ರಿಗೆ ಒಂದೇ ನಾನು ಹೇಳಿದ್ದೆ ಫ್ರೆಂಡ್ಸ್, ಇನ್ ಲಾ ಲಾಸ್ಟ್ ಲಾಗ್ಗಿಂತ ಮೊದಲಿನ ಲಾಗ್ನಲ್ಲಿ ಹೇಳಿದ್ದೆ, ಎಲ್ಲರಿಗೂ ಒಂದೇ ಥರ ಕೋಡ್ ಮಾಡಿದ್ದಾರೆ ಅವರು ಅಂತ ಹೇಳಿ. ನಿಮಗೆ ನೆನಪಿರ್ಬೋದು ಅಂತ ಹೇಳು ಸತ್ ಯಾರು ನನ್ನ ವ್ಯೂಸ್ ನೋಡ್ತಾ ಇರ್ತೀರಲ್ಲ ಲಾಗ್ಸ್ ಎಲ್ಲ, ಅವ್ರಿಗೆ ಕಂಟಿನ್ಯೂ ಅವ್ರಿಗೆ ಗೊತ್ತಿರುತ್ತೆ. ನೋಡಿ ಫ್ರೆಂಡ್ಸ್, ನಂದು ಈ ಥರ ಬ್ಲೂ ಕಲರ್ನಲ್ಲಿ ಶೇಡಲ್ಲಿದೆ, ಅತ್ತದ್ದು ಬಿಸ್ಕೆಟ್ ಕಲರ್ ಟೈಪು ಈ ಥರ ಡ್ರೆಸ್ ಇದೆ. ಅಂದರೆ ಒಂದೇ ಟೈಪ್ನಲ್ಲೇ ಕಲರಲ್ಲಿ ಬೇರೆ ಬೇರೆ ಕಲರ್ಸ್ ಇಟ್ಟಿದ್ದಾರೆ. ಅಂದರೆ ಡಿಸೈನ್ ಸ್ವಲ್ಪ ಚೇಂಜ್ ಇಟ್ಟು ಅದು ಈ ಥರ ಹೆಣ್ಮಕ್ಳಿಗೆ ಈ ಥರ, ಮತ್ತು ಗಂಡು ಮಕ್ಕಳಿಗೆ ಧೋತಿ ಇಟ್ಟಿದ್ದಾರೆ. ಅವರು ಒಂದು ಏನೋ ಫುಲ್ ಟ್ರೆಡಿಷ್ನಲ್ ಆಗಿ ಬರಬೇಕು ಅಂತ ಹೇಳಿ ಎಲ್ಲರಿಗೂ ಅದೇ ರೀತಿಯೇ ಹೇಳಿದರು. ನಾವು ಅದೇ ರೀತಿಯೇ ರೆಡಿ ಆಗಿದ್ವಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನನ್ನ ಲುಕ್ಕು. ನಮ್ಮ ಮನೆಯವರು ಅವ್ರಿಗೆ ಬಿಟ್ಟು ಬರಬೇಕಂತ ಹೇಳಿ ಹೋಗಿದ್ದರು, ಅಕ್ಕಗೆ ಮತ್ತು ಅಣ್ಣಗೆ, ರಾಜು ಅಣ್ಣಗೆ. ನಾವು ಇವಾಗ ರೆಡಿ ಆಗಿದ್ವಿ, ನಮ್ಮ ಮನೆಯವ್ರು ಬರಬೇಕು ಅಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ಹಾಗೆ ನಾವು ಒಂದು ಸ್ವಲ್ಪ ಸೆಲ್ಫಿ ಅಂತೂ ಕ್ಲಿಕ್ ಮಾಡ್ಕೋತಾ ಇದ್ವಿ. ಮಾಮಾರು ಅಲ್ಲೇ ಕೂತಿದ್ರು. ಇವರು ಆ್ಯಕ್ಚುಲಿ ಶ್ವೇತಕ್ಕರ್ ಮಾಮಾರಾಗಬೇಕು. ಅವರು ಹೈದ್ರಾಬಾದಿಂದ ಬಂದಿದ್ದರು. ಮಾಮಾರ ಜೊತೆ ಮಾತಾಡ್ಕೋತ ಹಾಗೆ ಕೂತಿದ್ರು. ಇವಾಗ ನಮ್ಮ ಮನೆಯವರು ಬಂದರು, ಹೋಗೋಣ ಅಂತ ನಾನು ಅವ್ರಿಗೆ ಹೇಳಿದೆ. ಇವಾಗ ನೋಡಿ ಫ್ರೆಂಡ್ಸ್, ಸೌಜುಗಂತೂ ಹೋಗಲಿಕ್ಕೆ ಅಷ್ಟು ಅವಸರ ಆಗಿತ್ತು. ನನಗೆ ಬಾ ಬಾ ಅಂತ ಅಳ್ಲಿಕ್ಕೆ ಹತ್ಬಿಟ್ಟಿದ್ದ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಅವನು ಸೇಮ್ ಡ್ರೆಸ್ ಹಾಕಿದ್ದಾರೆ. ನಮ್ಮ ಮನೆಯವ್ರದ್ದು ಅವ್ರದ್ದು ಸೇಮ್ ಡ್ರೆಸ್ಸು. ಆ್ಯಕ್ಚುಲಿ ನಂದು ಮತ್ತು ಅವ್ರದ್ದು ಸೇಮ್ ಡ್ರೆಸ್ ಆಗಬೇಕಂತ ಹೇಳಿ ನಮಗೆ ಇತ್ತು. ಬಟ್ ಆ ಆ ಅವ್ರಿಗೆ ಸಿಗಲಿಲ್ಲ. ನಾವು ಸೌಜುಂದರೆ ಮ್ಯಾಚ್ ಆಗೋಗಿ ಇರಲಿ ಅಂತ ಹೇಳಿ ಅವರು ಮರೂನ್ ಕಲರ್ದು ತೊಗೊಂಡಿದ್ದಾರೆ. ಆಮೇಲೆ ಎಲ್ಲ ಸಾಮಾನು ತೊಗೊಂಡಿದ್ದೀವಲ್ಲ ಅಂತ ಅವ್ರಿಗೆ ಹೊಳ್ಳಿ ವಾಪಸ್ ನೆನ್ಪು ಮಾಡ್ತಾಯಿದ್ದೆ. ಯಾವುದಾದ್ರೂ ಏನಾದರೂ ಸಾಮಾನು ಬಿಟ್ಟು ಹೋಗಿರ್ತೇವೆ, ಪೂಜೆಗೆ ಒಂದು ಸ್ವಲ್ಪ ಸಾಮಾನು ಹೇಳಿದರು ನಮಗೆ ಮನೆಯಿಂದ ತೊಗೊಂಡು ಬರಲಿಕ್ಕೆ. ಚೌರಂಗ ಅಂತಂದಂದರೆ ಮನೆ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಹೀಗೆಲ್ಲ ಸಾಮಾನ್ಸದು ತೊಗೊಂಡು ಹೋಗೋದು, ದೀಪಕ್ಕೆ ಹಾಕೋದು ಆಯಿಲು, ಈ ಥರ ಹಿಂಗೆ ಏನೇನೋ ಸಾಮಾನು ತೊಗೊಂಡು ಹೋಗೋದಿದ್ದು ಒಂದು ಸ್ವಲ್ಪ ನೆನ್ಪು ಮಾಡ್ತಾಯಿದ್ದೆ ನಾನು ಅವಾಗವಾಗ. ಈ ಥರ ಕ್ಲೈಮೇಟ್ ಇತ್ತು ಫ್ರೆಂಡ್ಸ್ ಅವತ್ತು. ತುಂಬ ಪ್ರಶಾಂತವಾಗಿತ್ತು. ಮಳೆ ಬಂದು ನಿಂತಿತ್ತು. ನಾವು ಹೋಗೋಷ್ಟ್ರೊಳಗೇ ಮಳೆ ಅಂತೂ ಬರ್ತಾಯಿಲ್ಲ, ಅದೇ ನಮಗೆ ಪುಣ್ಯ ಅಂತ ಅನ್ಕೋತೀವಿ. ಯಾಕಂದರೆ ಅವತ್ತು ಮಳೆನೂ ಸ್ಟಾರ್ಟ್ ಆಗಿತ್ತು, ಒಂದು ಸ್ವಲ್ಪ ಎಲ್ಲನೂ ಕಿಚಿ ಕಿಚಿನೂ ರೋಡ್ <laughs> ಆಗಿತ್ತು. ಕ್ಲೈಮೇಟ್ ಅಂತೂ ಸೂಪರ್ ಆಗಿತ್ತು. ಬಟ್ ನಾವು ಹೋಗೋಷ್ಟ್ರೊಳಗಡೆ ಮಳೆನೂ ನಿಂತಿತ್ತು, ಅದು ನಮಗೆ ಚಲೋ ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಗ್ರೀನರಿ ಅಂತ ಅನ್ನಿಸ್ತಾ ಇದೆ, ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಗ್ರೀನರಿ ಅಂತ ಅನ್ನಿಸ್ತಾ, ಸ್ವಚ್ಛ ವಾತಾವರಣ ಇತ್ತು. ಸುಮಾರು ನೈನ್ ಓ ಕ್ಲಾಕಿಗಂತೂ ನಾವು ಮನೆ ಬಿಟ್ವಿ ಅವತ್ತು. ನೈನ್ ಓ ಕ್ಲಾಕಿಂದ ನಮ್ಮ ಮನೆಯಿಂದ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದ ದಾರಿ ಅಷ್ಟೇ ಆಗ್ಬೋದು. ಅಲ್ಲಿಗೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗೆ ಆಗೋದ್ರೊಳಗೆ ನಾವು ಒಂದು ರೈಲ್ವೆ ಕ್ರಾಸ್ ಮಾಡಬೇಕಾಗಿತ್ತು. ಅಷ್ಟು ರೈಲ್ವೆ ಗೇಟ್ನು ಹಾಕಿತ್ತು. ಇದರಿಂದ ನಮಗೊಂದು ಸ್ವಲ್ಪ ಲೇಟ್ ಆಯಿತು. ಅದರಲ್ಲಿ ಮತ್ತು ಡಬಲ್ ರೇನ್ ರೈಲ್ ಹೋಗಬೇಕಾಗಿತ್ತು. ಒಂದು ಗೂಡ್ಸ್ ಗಾಡಿ ಹೋಗೋದಿತ್ತು, ಇನ್ನೊಂದು ಬರಬೇಕಂತ ವೇಟ್ ಮಾಡಿದ್ವಿ. ಅಂತೂ ಇಂತೂ ರೈಲ್ ಅಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ ನಾವು ಶಾರ್ಟ್ಕಟ್ನಲ್ಲಿ ಬಂದಿದ್ವಿ. ಬಟ್ ಅಂದರೂ ನಮಗೆ the time ಹಿಡಿದೇ ಬಿಡ್ತು. ಯಾಕಂದರೆ ದಾರಿ ಟ್ರಾಫಿಕ್ ಕಡಿಮೆ ಅಂತ ನಮ್ಮ ಮನೆಯವರು ಈ ಕಡೆ ಕರ್ಕೊಂಬಂದರು. ಬಟ್ ಇಲ್ಲಿಯೂ ರೈಲ್ವೆ ಕಡೆ ನಾವು ಸಿಕ್ಕಾಕೊಂಡ್ವಿ. ಅಂತೂ ಇಂತೂ ನಾವು ಇವಾಗ ಫ್ಲ್ಯಾಟ್ ಬಿಲ್ಡಿಂಗ್ನಲ್ಲಿ ರೀಚ್ ಆದ್ವಿ. ಅವ್ರು ಇರೋದು ಫಿಫ್ತ್ ಫ್ಲೋರ್ನಲ್ಲಿ. ಇವಾಗ ನಾವು ಫಿಫ್ತ್ ಫ್ಲೋರಿಗೆ ಹೋಗಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ ಫ್ರೆಂಡ್ಸ್, ನಾನು ಆ ವ್ಲಾಗದು ನಿಮಗೆ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅದನ್ನು ಪ್ಲೀಸ್ ಅದನ್ನು ಲಾಗನ್ನು ಹಾಕಿ. ನಾವು ಏಕಂತಂದರೆ ಮೊದಲು ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೆಯೋ ಮತ್ತಿಗೆ ಹೇಗಿತ್ತು, ಇವಾಗ ಹೇಗಾಗಿದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ವಿಜು ಅಕ್ಕ ನಮಗೆ ಸ್ವಾಗತ ಮಾಡಿದರು ಬರ್ರಿ ಅಂತ ಹೇಳಿ. ಸೌಜು ಸ್ಲಿಪ್ಪರ್ ಅಥವಾ ಹಾಕ್ಕೊಂಡು ಹೋಗ್ತಾ ಇದ್ದ. ಸ್ಲಿಪ್ಪರ್ ಅಷ್ಟು ಅವಸರ ಆಗಿತ್ತು ಹಂಗೆ ಸ್ಲಿಪ್ಪರ್ ಕಳೆಯೋದನ್ನು ಬೇಡ ಆಗಿತ್ತು. ಪೂಜೆ ಅಥವಾ ಎಲ್ಲ ಮಾಡಿರ್ತಾರಲ್ಲ ಅಂತ ಹೇಳಿ ಅವನಿಗೆ ಸ್ಲಿಪ್ಪರ್ನ ಹೊರಗಡೆ ಬಿಡಿಸ್ಕೊಂಡು ಆಮೇಲೆ ಕರ್ಕೊಂಡು ಹೋಗಿದ್ವಿ. ಅಷ್ಟೊತ್ತಿಗೆ ಶ್ವೇತಕ್ಕೆಲ್ಲ ರಂಗೋಲಿ ಆಯಿತು ಎಲ್ಲ ತೆಗೆದು ಪೂಜೆಗೆಲ್ಲ ಸಿದ್ಧ ಮಾಡಿದರು. ಈ ಥರ ಅಲಂಕಾರ ಮಾಡಿದ್ದಾರೆ. ಶ್ವೇತಕ್ಕ ಎಲ್ಲರೂ ಕೂಡಿ ರಾತ್ರಿಯೇ ಈ ಥರ ಅಲಂಕಾರ ಮಾಡಿದರು. ಶ್ವೇತಕ್ಕನೂ ಹೋಗಿದ್ದರು, ರಾಜು ಅಣ್ಣಾತು ಎಲ್ಲ ಹೋಗಿದ್ದರು. ಈ ಥರ.
ಅಲಂಕಾರ ಮಾಡಿದೆ. ಇವರು ವಿಜು ಅಕ್ಕರ ಅಮ್ಮ ಆಗಬೇಕು. ಅವರು ಎಲ್ಲ ಹೇಳ್ತಾ ಇದ್ರು ಯಾವ್ಯಾವ ಏನೇನು ಕೊಡಬೇಕು ಏನೇನು ಇಲ್ಲ ಅಂತ ಹೇಳಿ. ಒಬ್ಬರು ಹಿರಿಯರು ಇರಬೇಕಲ್ಲ ಫ್ರೆಂಡ್ಸ್, ಯಾವುದೇ ಒಂದು ಪ್ರೋಗ್ರಾಮ್ ನಡಿಬೇಕಂತಂದರೆ ಹಿರಿಯರು ಇರಲಾರ್ದೇ ಅದು ಪ್ರೋಗ್ರಾಮ್ ನಮಗೇನೋ ಕ ಏನೋ ಬಿಟ್ಟಿದ್ದೇವೆ ಏನು ಸಾಮಾನು ಅಂತ ಅವರೊಬ್ಬರು ಹೇಳಿ ಮಾರ್ಗದರ್ಶನ ಮಾಡ್ತಾಯಿದ್ರೆ ನಮ್ಮದು ಕೆಲಸನೂ ಎಲ್ಲ ಬಡ ಬಡ ಅಂತ ಮುಗಿದು ಹೋಗ್ಬಿಡ್ತವೆ. ಹಾಗೆ ಅವರು ಹೇಳ್ತಾಯಿದ್ರು, ಅವ್ರು ಹೇಳಿದ ಪ್ರಕಾರನೇ ಎಲ್ಲನೂ ಮಾಡ್ತಾಯಿದ್ರು ಅವತ್ತು. ಅಷ್ಟೊತ್ತಿಗೆ ಆದಮೇಲೆ ಅರ್ಚಕರು ಅಂದರೆ ಪೂಜಾರಿನೂ ಬಂದರು, ಎಲ್ಲನೂ ಪೂಜೆ ಮಾಡ್ಲಿಕ್ಕತ್ತು. ಎಟ್ ಎ ಟೈಮ್ದಾಗ ಎಲ್ಲನೂ ತಗೋತಾ ಇದ್ದಾರೆ, ಏನೇನು ಬೇಕು ಸಾಮಾನು. ಆಲ್ರೆಡಿ ಅವರು ಒಂದು ಲಿಸ್ಟನ್ನೇ ಕೊಟ್ಟಿದ್ದರು, ಅದನ್ನೆಲ್ಲ ತೊಗೊಂಡು ಬಂದಿದ್ದರು ವಿಜು ಅಕ್ಕ. ಆದ್ರೂ ಏನೇನೋ ಒಂದು ಸಾಮಾನು ಬಿ ಉಳ್ದೇ ಬಿಟ್ಟಿರ್ತಾವಲ್ಲ ಫ್ರೆಂಡ್ಸ್, ಅವ್ರು ಯಾವ್ಯಾವ ಒಂದೊಂದು ಸಾಮಾನು ಹೇಳ್ತಾಯಿದ್ರು, ಅವಾಗ ಅವಾಗ ತರ್ತಾಯಿದ್ರು. ಸೌಜೊಂದು ಚಾಕಿದಂತೂ ನಡೆದೇ ಬಿಟ್ಟಿತ್ತು ಎಲ್ಲದ್ರಾಗೂ ಹೋಗೋದ್ರಲ್ಲಿ. ಹಾಗೆ ಹೀಗೆ ಅಂತ ತೋರಿಸ್ತಾ ಇದ್ದ. ಅವ್ನ ಕೈಯಾಗ ಒಂದು ಚಾಕ್ಲೇಟನ್ನು ಕೊಟ್ಟಿದ್ದು ಸುಮ್ಮನಾಗಿದ್ದ. ಯಾಕಂದರೆ ಅವ್ನು ಸ್ವಲ್ಪ ಈ ಥರ ಫಂಕ್ಷನ್ಗಂತೂ ಅಟೆಂಡ್ ಆಗಿ ಭಾಳ ಹೊತ್ತನ ನಿಲ್ಲಂಗಿಲ್ಲ ಅವನು. ಅದರಲ್ಲಿ ಆಮೇಲೆ ನಾಷ್ಟ ಸ್ಟಾರ್ಟ್ ಆಗಿತ್ತು. ನಾವು ಬಂದ ಕೂಡಲೇ ನಾಷ್ಟಕ್ಕೆ ಹೋಗಿ ಅಂತ ಹೇಳಿ ಕಳಿಸಿದ್ರು. ನಾವು ನಾಷ್ಟ ಇವಾಗ ಮಾಡ್ತೀವಿ. ನಾಷ್ಟಕ್ಕೆ ಕೇಸರಿ ಭಾತು ಉಪ್ಪಿಟ್ಟು ಮಾಡಿಸಿದ್ರು, ಅಂದರೆ ಶೀರಾ ಮತ್ತು ಉಪ್ಪಿಟ್ಟು ಮಾಡಿದರು. ಇವಾಗ ನಾಷ್ಟ ನಾವು ಲೈಟಾಗಿ ನಾಷ್ಟ ಮುಗಿಸ್ಕೊಂಡ್ವಿ. ಇವಾಗ ರಾಜು ಅಣ್ಣ ಮತ್ತು ಶ್ವೇತಕ್ಕ ಪೂಜೆಗೆ ಕೂತ್ಕೊಂಡಿದ್ದಾರೆ. ಅವ್ರ ಕಡೆ ಪೂಜೆ ಮಾಡಬೇಕಂತಂತಂದರೆ ಅಂದರೆ ನವಗ್ರಹದ ಪೂಜೆ ಎಲ್ಲ ಹಚ್ಚಿದ್ರು. ಶ್ವೇತಕ್ಕ ಮತ್ತು ರಾಜಣ್ಣ ಉಪವಾಸ ಇದ್ದು ಪೂಜೆ ಮಾಡ್ತಾಯಿದ್ರು. ಪೂಜೆ ಮುಗಿಯೋ ಮಟ್ಟ ಅವ್ರಿಗೇನು ತಿನ್ನಬೇಡ ಅಂತ ಹೇಳಿ ಹೇಳಿದರು. ಅದೇ ಪ್ರಕಾರ ಅವರು ಪೂಜೆಗೆಲ್ಲ ಕೂತ್ಕೊಂಡಿದ್ದಾರೆ. ಇವಾಗ ನಾವು ಒಂದು ಸ್ವಲ್ಪ ಸೆಲ್ಫಿ ಎತ್ತು ತಗೋತಾ ಇದ್ವಿ, ಫೋಟೋಸ್ ಅದು ಎಲ್ಲ ತಗೋತಾ ಇದ್ವಿ. ಸೌಜು ಅವಾಗೆ ನಾವು ನೋಡಿದ ಅಕಡಮ್ ಇಕಡಮ್ ಅಂತ ಹೇಳಿ ಓಡಾಡ್ಲಿಕ್ಕೆ ಹತ್ಬಿಟ್ಟಿದ್ದ ಅವನು. ಇವಾಗ ಪೂಜಾರಿ ಹೇಳಿದ ಪ್ರಕಾರ ಅವರು ಪೂಜೆನ ಮಾಡ್ತಾಯಿದ್ರು. ಶ್ವೇತಕ್ಕನು ರಾಜುವನ್ನು ಕೂತ್ಕೊಂಡು ಅವರು ಹೇಳಿದ ಪ್ರಕಾರ ಮಾಡ್ಕೋತಾ ಪೂಜೆ ಎಲ್ಲ ಮಾಡ್ತಾಯಿದ್ದರು. ನಾವು ನಮ್ಮ ಸೌಜುನ ಹಿಡಿಯೋದನ್ನೇ ಒಂದು ಸ್ವಲ್ಪ ಬ್ಯುಸಿ ಇದ್ವಿ. ಹಾಗೆ ಹೀಗೆ ಅಂತ ಎಲ್ಲ ಕಡೆ ಓಡಾಡ್ತಾ ಇದ್ದ ಸೌಜು ಅಂತರೂ ಅವಂಗಂತೂ ತುಂಬ ಖುಷಿಯಾಗಿಬಿಟ್ಟಿತ್ತು.
ಗುರು ಪರತೆ ಗುರು ಪರತೆ ಸಾರನಾಯಿ ಗುರು ಧ್ಯಾಯಿ ಗುರು ಧ್ಯಾಯಿ ಗುರು ಧ್ಯಾಯಿ ಗುರು ಧ್ಯಾಯಿ ಗುರು ಸೇವೆ ಸಾಧನ केले सद्गुरुचे भजन केले गुरुचे.
ಈಗ ಶ್ವೇತಕ್ಕ ಮತ್ತು ರಾಜು ಅನ್ನೋ ಹಾಗೆ ಅತ್ತೆ ಆರತಿ ಮಾಡ್ತಾ ಇದ್ದಾರೆ. ಆರತಿ ಮಾಡೋದ್ರಲ್ಲಿ ಸಂಸ್ಕೃತಿ ಅಂತ ಹೇಳಿ ಆರತಿಯನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ. ಅವ್ರು ಹೇಗೆ ಪೂಜಾರಿ ಹೇಗೆ ಹೇಳ್ತಾ ಇದ್ರಲ್ಲ ಹಾಗೆ ಮಾಡ್ತಾಯಿದ್ರು ಅವರು. ಅತ್ತೆಗೆ ಯಾರಾದರೂ ಬಂದು ಮುತ್ತೈದೆಯರು ಆರತಿ ಮಾಡಿ ಅಂತ ಹೇಳಿದ್ರು ಪೂಜೆ ಕೂತವ್ರಿಗೆ. ಅದನ್ನು ಮ ಅತ್ತೆ ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ಸೌಜುದೆಲ್ಲ ಒಂದು ಸ್ವಲ್ಪ ಆರವ್ ಜೊತೆ ಎಲ್ಲ ಆಟ ಆಡಿದ, ಅವಂಗೆ ಸಾಕಾಗಿಬಿಡ್ತು, ಅವನಿಗೆ ಮೂಡೆಲ್ಲ ಹೋಯಿತು. ಅಂದರೆ ಅಲ್ಲಿದೆಲ್ಲ ಹೋಗಿದ್ದಾದಮೇಲೆ ನಾವು ಮತ್ತೆ ಇದು ಫೋರ್ಟೀನ್ ಫ್ಲೋರ್, ಅಕ್ಕ ಇರೋದು ಅಂದರೆ ವಿಜು ಅಕ್ಕ ಇರೋದು ಫಿಫ್ತ್ ಫ್ಲೋರ್ನಲ್ಲಿ. ಈಗ ನಾವು ಫೋರ್ಟೀನ್ತ್ ಫ್ಲೋರ್ನಲ್ಲಿ ಬಂದಿದ್ದೀವಿ. ಇಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಅಂತ ಹೇಳಿ ಆಟಿ ಸಾಮಾನು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಒಂದು ಸೈಡು ಈ ಕಡೆ ಫೋರ್ಟೀನ್ ಫ್ಲೋರಲ್ಲಿ ಆಟಿ ಸಾಮಾನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೆಕ್ಸ್ಟು ಆ ಕಡೆ ಬಿಲ್ಡಿಂಗ್ನಲ್ಲಿ ಅಂದರೆ ಫೋರ್ಟೀನ್ ಫ್ಲೋರ್ನಲ್ಲಿ ಲೆಫ್ಟ್ ಸೈಡ್ನಲ್ಲಿ ಜಿಮ್ದದು ಎಲ್ಲನೂ ಇಕ್ವಿಪ್ಮೆಂಟ್ಸ್ ಮಾಡಿದ್ದಾರೆ. ಇದ್ರ ಮೇಲ್ಗಡೆ ಅಂದರೆ ಫೋರ್ಟೀನ್ ಫ್ಲೋರ್ ಕಡೆ ಮೇಲ್ಗಡೆ ಲಾಸ್ಟು ಸ್ವಿಮ್ಮಿಂಗ್ ಪೂಲು ಮಾಡ್ತಾ ಇದ್ದಾರಂತೆ. ಇದು ಕೇಶವನಗರ್ನಲ್ಲಿ ಇರೋದು ಫ್ಲ್ಯಾಟು. ಲಾಸ್ಟ್ ವ್ಲಾಗ್ನಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ ಇದ್ರದ್ದು ಏನೇನು ಅಂತ ಹೇಳಿ ಕಾಸ್ಟ್ ಅದು ಎಲ್ಲನೂ. ಇವಾಗ ಮತ್ತು ಸೌಜುನು ಇವಾಗ ಆಡ್ತಾ ಇದ್ದಾನೆ. ಸೌಜುಗಂತೂ ಖುಷಿನೋ ಖುಷಿ ಆಗಿಬಿಟ್ಟಿತ್ತು. ಅವು ಆಟಿ ಸಾಮಾನು ಸಿಕ್ಕೋದು, ಕ್ಲೈಮೇಟೂ ಸೂಪರಾಗಿತ್ತು, ಬಿಸಿಲಂತೂ ಏನೂ ಇರಲಿಲ್ಲ, ಮಳೆಯಂತೂ ಏನೂ ಇರಲಿಲ್ಲ. ಸೌಜುಗೂ ಬೇಸರ ಆಗಿಬಿಟ್ಟಿತ್ತು. ಕೆಳಗಡೆ ಅಂದರೆ ಎಲ್ಲರ ಜೊತೆನೇ ಇದ್ದು ಅಂದರೆ ಅವನ ಏಜ್ ತಕ್ಕಂಗೆ ಆರವನ ಜೊತೆನೇ ಒಂದು ಸ್ವಲ್ಪ ಆಟ ಆಡಿದ. ಬಟ್ ಅಂದ್ರೂ ಅವನಿಗೆ ಏನೂ ಎಲ್ಲ ಆಟ ಆಡ್ಲಿಕ್ಕೆ ಏನೂ ಸಾಮಾನಿರಲಿಲ್ಲ, ಎಲ್ಲ ಪೂಜೆ ಅಂತೂ ನಡೀತದಂದ್ರೆ ಮಂದಿ ಎಲ್ಲ ಭಾಳ ಇದ್ದಿದ್ದರಿಂದ ಅವನಿಗೆ ಅನ್ಈಸಿನೆಸ್ ಫೀಲ್ ಆಗ್ತಾಯಿತ್ತು. ಇಲ್ಲಿಗೆ ಒಂದು ಸ್ವಲ್ಪ ಹೊರಗಡೆ ವಾತಾವರಣದಲ್ಲಿ ಆಟ ಆಡ್ಕೋತ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಆರವನು ಅದ್ರ ಜೊತೆ ಸಾಥ್ ಕೊಡ್ತಾ ಇದ್ದ ಅವನಿಗೆ. ಅವ್ನಿಗೊಂದು ಸ್ವಲ್ಪ ಆಟ ಆಡಿಸೋದು ಹಾಗೆ ಹೀಗೆ ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಆರವನು ಒಂದು ಸ್ವಲ್ಪ ಅಲ್ಲಿನೇ ಮಸ್ತಿ ಮಾಡ್ತಾ ಇದ್ದಾನೆ. ಎಷ್ಟು ಸೂಪರಾಗಿತ್ತು ಅಂತಂದರೆ ಕ್ಲೈಮೇಟು ಆಗಲಿ ಸೌಜು ಒಂದು ಸ್ವಲ್ಪ ನಮಗೂ ಚೇಂಜಸ್ ಅನ್ನಿಸ್ತು. ಸೌಜು ಒಂದು ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದ. ಆ ಧೋತಿನೇ ಅವನಿಗೆ ಒಂದು ಬೇರೆ ಥರ ಲುಕ್ಕಾಗಿ ಕಾಣಿಸ್ತಾಯಿತ್ತು. ಫಸ್ಟಿಗೆ ಆ ಧೋತಿ ಇಟ್ಕೊಂಡು ಬೇಡ ಬೇಡ ತೆಗಿ ಅಂತ ಹೇಳಿ ನನಗೆ ಅಷ್ಟು ಹಠ ಮಾಡಿದ್ದ ಅವತ್ತು. ಬಟ್ ಆಮೇಲೆ ಅದನ್ನು ತೊಗೊಂಡು ಹಾಗೆ ಕಂಫರ್ಟೇಬಲಾಗಿ ಓಡಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಇದು ವೀವ್ ಮೇಲಿಂದ ವೀವ್ ಈ ಥರ ಕಾಣಿಸ್ತಾ ಇದೆ, ಫೋರ್ಟೀನ್ ಫ್ಲೋರಿಂದ ವೀವ್ ಫ್ರೆಂಡ್ಸ್. ಇದು ಹೇಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇತ್ತು ಕ್ಲೈಮೇಟು ವಿತ್ ನಾವು ಇಲ್ಲಿ ಹೊರಗಡೆ ಬಂದಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ಫ್ರೆಂಡ್ಸ್ ನಾವು ಆಮೇಲೆ ಕೆಳಗಡೆ ಫಿಫ್ತ್ ಫ್ಲೋರ್ನಲ್ಲಿ ಬಂದ್ವಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ಬಾಲ್ಕನಿನಲ್ಲಿ ನಾನು ಒಂದು ಸ್ವಲ್ಪ ಶೂಟ್ ಮಾಡ್ತಾ ಇದ್ದೆ. ಪೂಜೆ ಅಂತೂ ನಡೀತಾ ಇತ್ತು. ಸರಿಸುಮಾರು ಪೂಜೆ ಬೆಳಿಗ್ಗೆ ಏಯ್ಟ್ ಓ ಕ್ಲಾಕಿಗಂತೂ ಸ್ಟಾರ್ಟ್ ಆಗಿದ್ದು one thirty two o'clock ತನಕ ಪೂಜೆನೇ ಆಯಿತು. ನವಗ್ರಹದೆಲ್ಲ ಪೂಜೆ ಹಚ್ಚಿದ್ರಲ್ಲ ಫ್ರೆಂಡ್ಸ್. ಅಷ್ಟೊತ್ತನ ಸೌಜುನಂತೂ ಹಿಡಿಲಿಕ್ಕೆ ಆಗ್ತಾ ಇದ್ದಿಲ್ಲ. ಸೌಜು ಒಂದು ಸ್ವಲ್ಪ ಮಲ್ಕೊಂಡು ಅವನಿಗೆ ನಿದ್ದೆ ಬಂತು. ಆಮೇಲೆ ನಾವು ಒಂದು ಸ್ವಲ್ಪ ಸೆಲ್ಫಿ ಅದು ತಿಳ್ಕೊಂಡ್ವಿ. ಮತ್ತು ಪೂಜೆಗಂತೂ ಆಮೇಲೆ ಒಂದು ಸ್ವಲ್ಪ ಕೂತ್ಕೊಂಡ್ವಿ. ಇವಾಗ ಪೂಜೆ ಮಾಡ್ತಾ ಇದ್ದಾರೆ ಅಕ್ಕ ಮತ್ತು ಅಣ್ಣ.
शक्ते नमः स्वाहा। ओम महालक्ष्मी च विद्महे विष्णुपत्नी च धीमहि तन्नो लक्ष्मी प्रचोदयात् स्वाहा। महालक्ष्मी ओम महालक्ष्मी च विद्महे विष्णुपत्नी च धीमहि तन्नो लक्ष्मी प्रचोदयात् स्वाहा। ओम महालक्ष्मी च विद्महे विष्णुपत्नी च धीमहि तन्नो लक्ष्मी प्रचोदयात् स्वाहा। श्रीचते लक्ष्मी च मध्याह्नो रात्रे पार्श्वे नक्षत्राणि रूपविष्णियातम् विघ्नमयितान अमुमयितान सर्वलोकमयितान।
ಇವಾಗ ಪೂಜೆ ಎಲ್ಲ ಸುಶಾಂತವಾಗಿ ಮುಗೀತು. ಇವಾಗ ಅಕ್ಕ ಐದು ಮಂದಿಗೆ ಮುತ್ತೈದೆನ ಹಾಗೆ ಉಡಿ ತುಂಬಬೇಕು ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಭಾಗಿಯಾಗಿದ್ದೆ. ಅಂದರೆ ಆ ಮುತ್ತೈದೆಯಲ್ಲಿ ಉಡಿ ತುಂಬಿಕೊಳ್ಳೋಕ್ಕೆ ನಾನು ಕೂತ್ಕೊಂಡಿದ್ದೆ. ನನ್ನ ಜೊತೆಯಲ್ಲಿ ಅತ್ತೆನೂ ಇದ್ದರು. ನಮ್ಮ ಮನೆಯಿಂದ ನಾನು ನಮ್ಮ ಅತ್ತೆ ಕೂತ್ಕೊಂಡಿದ್ವಿ. ಐದು ಜನದಲ್ಲಿ ನಾವು ಆಗಿದ್ವಿ. ಇವಾಗ ಅಕ್ಕ ಎಲ್ಲರಿಗೆ ಕುಂಕುಮ ಹಚ್ಚಿ ಉಡಿ ತುಂಬ್ತಾ ಇದ್ದಾರೆ. ಉಡಿ ತುಂಬಿ ನಮಸ್ಕಾರನ ಮಾಡ್ತಾ ಇದ್ದಾರೆ. ಇದನ್ನು ಫಂಕ್ಷನ್ ಮುಗಿಸ್ಕೊಂಡು ಅಕ್ಕ ಮತ್ತೆ ಹೊಳ್ಳಿ ವಾಪಸ್ಸು ಹೈದ್ರಾಬಾದ್ಗೆ ಹೋಗಬೇಕಾಗಿತ್ತು. ಬೆಳಗ್ಗೆನೇ ಅವ್ರದ್ದು ಟ್ರೈನ್ ಇತ್ತು, ಸಿಕ್ಸ್ ಓ ಕ್ಲಾಕಿಗೆ ಟ್ರೈನ್ ಇತ್ತು. ಇದು ಫಂಕ್ಷನ್ ಮುಗಿಸ್ಕೊಂಡು ಅವ್ರಿಗೆ ಹೋಗಬೇಕಾಗಿತ್ತು. ಅವ್ರಿಗೆ ಸ್ಕೂಲ್ಗೆ ಹೋಗ್ತಾರಲ್ಲ ಅಕ್ಕ, ಅಲ್ಲಿ ಅವ್ರಿಗೆ ರಜೆ ಇದ್ದಿದ್ದಿಲ್ಲ. ಅದನ್ನ ತುಂಬಾ ಅಕ್ಕಗಂತೂ ತುಂಬಾ ಸುಸ್ತಾಗಿತ್ತು. ಯಾಕಂದರೆ ಬೆಳಗ್ಗೆಯಿಂದನೂ ಅವ್ರಿಗೂ ಉಪವಾಸ ಇದ್ದು ಮತ್ತು ಹೊಳ್ಳಿ ವಾಪಸ್ಸು ಜರ್ನಿ ಮಾಡಬೇಕು. ಒಂದೇ ದಿನ ಜರ್ನಿ ಮಾಡಿ ಹೊಳ್ಳಿ ವಾಪಸ್ ಈ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಹೊಳ್ಳಿ ವಾಪಸ್ ಅವ್ರಿಗೆ ಹೋಗೋದಿತ್ತು. ಇವಾಗ ಎಲ್ಲರಿಗೆ ಆರತಿ ಮಾಡ್ತಾ ಇದ್ದಾರೆ, ಮುತ್ತೈದೆ ಎಲ್ಲರಿಗೆ ಆರತಿ ಮಾಡ್ತಾ ಇದ್ದಾರೆ. ತುಂಬಾ ಅಕ್ಕ ಅಂತೂ ಆ್ಯಕ್ಟಿವ್ ಇದ್ದರು. ಆ್ಯಕ್ಚುಲಿ ಯಾವಾಗಲೂ ಶ್ವೇತಾಗೆ ಆ್ಯಕ್ಟಿವೇ ಇರ್ತಾರೆ. ನನಗಂತೂ ಒಂದೊಂದು ಸಲ ಎಷ್ಟು ಖುಷಿ ಆಗುತ್ತೆ ಅಂತಂತಂದ್ರೆ, ಶ್ವೇತಕ್ಕನ ಜೊತೆ ನಾವು ಈ ಥರನೇ ಹೀಗೇ ಆ್ಯಕ್ಟಿವ್ ಆಗಿ ಇರಬೇಕು ಅಂತ ಅನಿಸುತ್ತೆ. ಅವ್ರಿಗಂತೂ ಸಿಕ್ಕಾಪಟ್ಟೆ ಕೆಲಸನೂ ಮಾಡ್ತಾರೆ, ವಿತ್ ಸ್ಕೂಲ್ಗೆ ಹೋಗಿ ಮನೆಯಲ್ಲಿನೂ ಯಾವುದೇ ರೀತಿಯಿಂದನೂ ಸುಸ್ತದು ಇರಲಾರ್ದೇ ಎಲ್ಲದನ್ನೂ ಆ್ಯಕ್ಟಿವ್ ಆಗಿರ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಅವ್ರು ನೋಡಿದ ಮೇಲೆ ನಾವು ಒಂದೇನೋ ಕಲಿಬೇಕು ಅಂತ ಅನಿಸುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲನೂ ಅಲ್ಲಿದ್ದು ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಅವರು ಊಟಕ್ಕೆ ಏನೇನು ಮಾಡಿಸಿದ್ದಾರೆ ಅಂತ ಹೇಳಿ ಎಲ್ಲನೂ ನಮ್ಮ ಮನೆಯವರು ಹಾಕ್ಕೊಂಡು. ಅತ್ತೆಗಂತೂ ತುಂಬ ಸುಸ್ತಾಗಿತ್ತು. ಯಾಕಂದರೆ ಪೂಜೆಯಲ್ಲಿ ಅವರು ಕೂತಿದ್ದೆಲ್ಲ ಸಹಾಯ ಮಾಡ್ತಾಯಿದ್ರು ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೂ ಸುಸ್ತಾಗಿತ್ತು, ಒಂದು ಸ್ವಲ್ಪ ಕೂತ್ಕೊಂಡಿದ್ರು. ಇವಾಗ ನೋಡಿ ಫ್ರೆಂಡ್ಸ್, ಸಲಾಡು ಈ ಥರ ಅಲ್ಲಿದ್ದು ರ ಸೀತಾಫಲ ರಬಡಿ, ಪೂರಿ ಮತ್ತು ಚಪಾತಿ, ಆಲೂ ಬೋಂಡ ಈ ಥರ ಮಾಡಿಸಿದ್ರು ಅವರು. ತುಂಬಾ ಸಖತ್ತಾಗಿತ್ತು ಟೇಸ್ಟು.
ಅವತ್ತು ನಾವು ಊಟ ಅಥವಾ ಮನೆ ಮಂದಿ ಎಲ್ಲ ಕುತ್ಕೊಂಡು ಈ ಥರ ಊಟ ಮಾಡಿದ್ವಿ. ಸೌಜುಗಂತೂ ಮೂಡು ಹೇಗಿರುತ್ತೇನೋ ಗೊತ್ತಾಗೋದಿಲ್ಲ, ಅವನು ಅವತ್ತು ಸರಿಯಾಗಿ ಊಟನೇ ಮಾಡಲಿಲ್ಲ. ಬರೀ ಸಲಾಡ್ ಅದು ಈ ಥರನೇ ಅವನಿಗೆ. ಆ್ಯಕ್ಚುಲಿ ಅವ್ನಿಗೆ ಕುಕುಂಬರ್ ಅಂದರೆ ತುಂಬಾ ಇಷ್ಟ. ಆ ಕುಕುಂಬರ್ ನೋಡಿದಾದಮೇಲೆ ಬೇರೆ ಯಾವುದು ತಿನ್ಲಿಕ್ಕೆ ಇಷ್ಟನೇ ಪಡೋದಿಲ್ಲ ಅವನು. ಕುಕುಂಬರ್ ತಿನ್ನೋದೇ ಚಲೋ ಖರೆ, ಬಟ್ ಊಟನೂ ಒಂದು ಸ್ವಲ್ಪ ಮಾಡಬೇಕಲ್ಲ ಫ್ರೆಂಡ್ಸ್, ಊಟನೂ ಅವನಿಗೆ ಬೇಡ ಆಗಿಬಿಟ್ಟಿತ್ತು. ಇವಾಗ ಅಕ್ಕನ ಜೊತೆ ಒಂದು ಸ್ವಲ್ಪ ಸೆಲ್ಫಿ ಅದು ತೊಗೋಬೇಕು ಅಂತ ಹೇಳಿ ನಾವು ಮಾಡ್ತಾಯಿದ್ವಿ. ಈ ಇದು ನಾನು ಶೂಟ್ ಮಾಡ್ತಾಯಿದ್ದೆ. ಅಕ್ಕಗಂತೂ ಸಾರಿ ಸೂಪರಾಗಿತ್ತು. ಮಹಾರಾಷ್ಟ್ರ ಟ ಸ್ಟೈಲ್ ಟೈಪ್ ಒಂದು ಸ್ವಲ್ಪ ನತ್ತನ್ನು ಹಾಕೊಂಡಿದ್ರಲ್ಲ, ತುಂಬ ಸೂಪರಾಗಿ ಕಾಣ್ತಾಯಿದ್ರು. ಇವಾಗ ನಾವು ಮನಸ್ಸರೆಲ್ಲರೂ ಕೂಡಿ ಸೆಲ್ಫಿ ಅದು ತೊಗೊಂಡ್ವಿ ಮತ್ತು ಫೋಟೋಸ್ ಅದು ಎಲ್ಲ ಫ್ಯಾಮ್ಲಿ ಫೋಟೋಸ್ ಅದು ಎಲ್ಲ ನಾವು ಕ್ಲಿಕ್ ಮಾಡಿಕೊಂಡು ಮತ್ತೆ ಮನೆ ಕಡೆ ಬರಬೇಕಂತ ಹೇಳಿ ಪಯಣನ ಮಾಡಿಕೊಂಡ್ವಿ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ಫಂಕ್ಷನ್ದು ಲಾಗು. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಲಾಗ್ಗೆ ಒಂದೇ ಒಂದು ಲೈಕ್ ಬಟನ್ ಒತ್ತಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ ಮೊನಿಟೈಸ್ ಆಗಲಿಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.